ಮೊಗ್ಗಿ ಬಸವೇಶ್ವರ ಜಾತ್ರಾ ನಿಮಿತ್ತ ನಡೆದ ಕಾರ್ಯಕ್ರಮದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಜಾನಪದ ಕಲಾವಿದರಿಂದ N K S TV four ವಾಹಿನಿಗೆ ಅಭಿನಂದನೆ ತಿಳಿಸಿದ ಸಂಕಣ್ಣವರ. ಯಲಬುರ್ಗಾ ಪಟ್ಟಣದಲ್ಲಿ ಜಾತ್ರಾ ಅಂಗವಾಗಿ ನಡೆದ ಸರ್ಕಾರಿ ಆಯುರ್ವೇದಿಕ್ ಆಯುಷ್ ಆಸ್ಪತ್ರೆ ಡಾಕ್ಟರ್ ವಿವೇಕ್ ವತಿಯಿಂದ ಇಂದು ಮೊಗ್ಗಿ ಬಸವೇಶ್ವರ ಜಾತ್ರಾ ನಿಮಿತ್ತ ದೇವಸ್ಥಾನದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ಉಚಿತ ಔಷಧಿ ಈ ಶಿಬಿರ ಎರಡು ದಿನ ನಡೆಸಲಾಯಿತು. ಇದರ ಸದುಪಯೋಗ ಸಾರ್ವಜನಿಕರು ಪಡೆದುಕೊಂಡರು. ಪಟ್ಟಣದ ಬಹುದೊಡ್ಡ ಜಾತ್ರೆಯಾದ ಮೊಗ್ಗಿ ಬಸವೇಶ್ವರ ಜಾತ್ರೆಯು ಐದು ದಿನಗಳವರೆಗೆ ನಡೆಯುವ ವಿವಿಧ ಕಾರ್ಯಕ್ರಮಗಳು. ನಾಲ್ಕನೇ ದಿನವಾದ ಶನಿವಾರದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮಹದೇವ ಶ್ರೀಗಳ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿ ಬಳಿಕ ಮಾತನಾಡಿದರು. ಈ ವೇಳೆ ಕಮಿಟಿಯ ಕೋಶಾಧ್ಯಕ್ಷರಾದ ಸುರೇಶ ಗೌಡ, ಶಿವನಗೌಡ ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ, ಈ ವರ್ಷದ ನೂತನ ಪಂಚಕಳಸ ಮಹಾರಥೋತ್ಸವ ಜಾತ್ರೆ ವಿಜೃಂಭಣೆಯಿಂದ ನಡೆಯಲು ವಿವಿಧ ಗುರು ಹಿರಿಯರು, ಮುಖಂಡರು ಹಾಗೂ ಯುವಕರು, ಸದ್ಭಕ್ತರು ತಮ್ಮ ತನು ಮನ ಧನ ಸಹಾಯ ಸಹಕಾರ ನೀಡಿರುವುದರಿಂದ ಈ ವರ್ಷ ನೂತನ ಮಹಾರಥೋತ್ಸವ ಜಾತ್ರೆ ಯಶಸ್ವಿಯಾಗಲು ಕಾರಣ. ಈ ಕೀರ್ತಿ ಎಲ್ಲರಿಗೂ ಸಲ್ಲುತ್ತದೆ. ಆದ್ದರಿಂದ ಸರ್ವ ಮೊಗ್ಗಿ ಬಸವೇಶ್ವರ ಸದ್ಭಕ್ತರಿಗೆ ಕಮಿಟಿ ಆಡಳಿತ ಮಂಡಳಿ ಪರವಾಗಿ ನಿರಂತರ ಪರೋಕ್ಷ ಅಪರೋಕ್ಷವಾಗಿ ಸೇವೆಗೈದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿದರು. ಕಾರ್ಯಕ್ರಮದಲ್ಲಿ ವಿವಿಧ ಗುರು ಹಿರಿಯರು, ಮುಖಂಡರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಅನೇಕ ಮುಖಂಡರಿಗೆ ಮತ್ತು ನಿರಂತರ ಸೇವೆ ಮಾಡಿದ ಅನೇಕರಿಗೆ ಸನ್ಮಾನ ಮಾಡಲಾಯಿತು. ವರದಿ ಸಿಎ ಆದಿ, N K S TV four, Yelburga.
ಅಂತ ಇದ್ದಾರೆ. ಆ, ಇಲ್ಲಿ ನಾಡಿನಲ್ಲಿ ವಿಶೇಷವಾಗಿ ಹೆಸರು ಮಾಡಿದಂತ ಅನೇಕ ದಿಗ್ಗಜರು ಬಂದು ಇಲ್ಲಿ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಅವರೆಲ್ಲ ಬಂದು ಇಲ್ಲಿ ಇಲ್ಲಿ ಕಾರ್ಯಕ್ರಮ ನೀಡಿ ಹೋದಂತವರೆಲ್ಲ ಮತ್ತೆ ನಾಡಿನಲ್ಲಿ ಹೆಸರು ಮಾಡಿದಂತವರು ಕೂಡ ಇದ್ದಾರೆ. ಅದಕ್ಕಂತ ಮಗ್ಗಿ ಬಸವೇಶ್ವರ ದೇವಸ್ಥಾನ ಕಮಿಟಿಯವರು ಮಾಡುವಂತ ಕೆಲಸ ಒಳ್ಳೆಯ ಶ್ಲಾಘನೀಯ ಇರುವಂತ ಕೆಲಸ ಅನ್ನುವಂಥ ಮಾತನ್ನ ನಾನು ಕಂಡುಕೊಂಡಿದ್ದೇನೆ. ಈಗಾಗಲೇ ನಾನು ಮೂವತ್ತು ವರ್ಷದ ಪರಿಚಯ ಇಲ್ಲಿ ನನಗೆ ಇರುವುದರಿಂದ ಆ, ಅನೇಕ ಇಲ್ಲಿ ಎಲ್ಲ ಹಿರಿಯರು ಪ್ರೀತಿಯಿಂದ ತಮ್ಮ ತನುಮನ ಧನದಿಂದ ಇಲ್ಲಿ ಯುವಕರಿರ್ಬೋದು, ಹಿರಿಯರಿರ್ಬೋದು, ಎಲ್ಲರೂ ಕೂಡ ಈ ಕೆಲಸ ಮಾಡಿ ಆ, ಒಳ್ಳೆ ಆ ಈ ಸಾಮೂಹಿಕ ವಿವಾಹ ಮಾಡೋದು ಅದು ಬಸವ ತತ್ವದ ಅಡಿಯಲ್ಲಿ ಅನ್ನೋದನ್ನು ಕೇಳಿ ಬಹಳ ಖುಷಿ ಆಯ್ತು. ಇಷ್ಟು ಆ, ಪ್ರೀತಿಯಿಂದ ಮಾಡುವಂತ ಒಬ್ಬರೇ ಮಾಡಕ್ ಸಾಧ್ಯ ಇಲ್ಲ. ಎಲ್ಲ ಭಕ್ತಾದಿಗಳು ಸೇರಿ ಈ ತೇರ್ ಮಾಡೋದಾಗಿರ್ಬೋದು, ಏನೇ ಕೆಲಸ ಮಾಡೋದಿರ್ಬೋದು, ಎಲ್ಲರೂ ಇಂದ ಪ್ರೀತಿಯಿಂದ ಮಾಡ್ತಾರೆ. ಹೀಗಾಗಿ ಆ ಮಗ್ಗಿ ಬಸವೇಶ್ವರ ದೇವಸ್ಥಾನ ಕಮಿಟಿಯವರಿಗೆ ಹಾಗೂ ಆ, ಈ ಎಲ್ಲ ಈ ನಾಡಿನ ಎಲ್ಲ ಗುರು ಹಿರಿಯರಿಗೆ, ಈ ಊರಿನ ಗುರು ಹಿರಿಯರಿಗೆ ಎಲ್ಲರಿಗೂ ನಮ್ಮ ಅರುಣೋದಯ ಕಲಾ ತಂಡದಲ್ಲಿ ಇವತ್ತು ಕಾರ್ಯಕ್ರಮ ಇತ್ತು. ಇವತ್ತು ಹಾವೇರಿ ಜಿಲ್ಲೆಯಿಂದ ಅಲ್ಲಿಕೇರಿ ಬಸವೇಶ್ವರ ಜಾನಪದ ಕಲಾ ತಂಡದವರು ಇದ್ದಾರೆ. ಅವರ ಪರವಾಗಿ, ನಮ್ಮ ಅರುಣೋದಯ ಕಲಾ ತಂಡದ ಪರವಾಗಿ ಈ ಊರಿನ ಹಿರಿಯರಿಗೆ ಮತ್ತು ಈ ಮಗ್ಗಿ ಬಸವೇಶ್ವರ ದೇವಸ್ಥಾನ ಕಮಿಟಿಯವರಿಗೆ ನಮ್ಮ N K S news ಒಂದು ವಾಹಿನಿ ಮುಖಾಂತರ ಈ ಕೆಲಸವನ್ನ, ಈ, ಈ ವಿಚಾರಗಳನ್ನ ತಮ್ಮ ಮುಖಾಂತರ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಮತ್ತು ಒಂದ್ಸಲ ಈ N K S news channel ಅವರಿಗೂ ಕೂಡ ಅಭಿನಂದನೆ ಹೇಳ್ತಾ ಇದನ್ನ ಬಿತ್ತರಿಸಿದ್ದಾರೆ, ಅವ್ರಿಗೂ ಕೂಡ ಮತ್ತೊಂದ್ಸಲ.
ನೂತನ ಮಹಾರಥೋತ್ಸವ, ಪಂಚಕಳದ ಕಳಸದ ರಥೋತ್ಸವವನ್ನ ನಾವು ಮಾಡಿದ್ವಿ. ಅದರಂತೆಯೇ ಆ ಬಸವಣ್ಣನ ತತ್ವದಂತೆಯೇ ನಾವು ಸಾಮೂಹಿಕ ಮದುವೆಯನ್ನ ಮಾಡ್ತೀವಿ, ಮಹಿಳೆಯರಿಗೆ ವಿಶೇಷ ಕಾರ್ಯಕ್ರಮ ಕೊಡ್ತೀವಿ, ಉಡಿತುಂಬ ಕಾರ್ಯಕ್ರಮವನ್ನು ಮಾಡ್ತೀವಿ. ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ನೂರ ಒಂದು ಎತ್ತಿನ ಬ- ಬಸವಣ್ಣನವರ ಭಾವಚಿತ್ರ ಮೆರವಣಿಗೆಯನ್ನು ಕೂಡ ಮಾಡ್ತೀವಿ. ರೈತರಿಗೆ ಒಂದು ಆದರ್ಶವಾಗ್ಲಿ. ಇವತ್ತಿನ ದಿವಸ ಒಳಗ ಎತ್ತುಗಳು ನಶ ನ- ನ- ನಾಶವಾಗ್ತಾ ಇದ್ದಾವೆ. ಹಾಗಾಗಿ ಅವು ಕೂಡ ಮೆರವಣಿಗೆ ಮಾಡಿ ಅವರಿಗೆ ಪ್ರೋತ್ಸಾಹ ನೀಡಿದ್ರೆ ಮುಂದೆ ನಮ್ಮ ಒಕ್ಕಲುತನದಲ್ಲಿ ಕೂಡ ಒಂದು ಪ್ರೋತ್ಸಾಹ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಸಾಕಷ್ಟು ಕಾರ್ಯಕ್ರಮ ಮಾಡಿ ಈ ವರ್ಷ ವಿಜೃಂಭಣೆಯಿಂದ ಈ ಒಂದು ಜಾತ್ರೆ ನಡೀತಾ ಇದೆಯಲ್ಲ, ಅದು ಎಲ್ಲರ ಎಲ್ಲರಿಗೂ ಇದು ಸಲ್ಲುತ್ತೆ.